ಬೆಳಗ್ಗೆನೆ ಎದ್ದೆ ಗಾಡಿ ತೊಳೆಯೋಣ ಅಂತ ಗಾಡಿ ತೊಳಿತಾ ಇದ್ದೀನಿ ಗುರು. ಏನಾಗುತ್ತೆ ನೋಡೋಣ, ಬೆಳಗ್ಗೆ ನಾವು ಹೋಗೋಣ, ಗಾಡಿ ಗಿಡಿ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಫ್ರೆಶ್ ಆಗಿ ಸ್ನಾನ ಗೀನ ಮಾಡ್ಕೊಂಡು ಹೋಗೋಣ. ಯಾಕಂದರೆ ಸೋಮವಾರ ಅಲ್ವಾ, ನೋಡೋಣ. ನಾವು ಅನ್ಕೋಬೇಕಷ್ಟೇ, ಸೋಮವಾರ ಆದರೆ ಚೆನ್ನಾಗಿರುತ್ತೆ, ಬಾಡಿಗೆ ಸಿಗುತ್ತೆ ಅಂತ. ನೋಡ್ಬೇಕು ಗುರು, ಜೀವನ ಹೆಂಗೆ ಹೋಗುತ್ತೆ ಹಂಗೆ ತಗೊಂಡು ಹೋಗ್ತಾ ಇರ್ಬೇಕು. ತಗೊಂಡು ಹೋಗ್ಲಿಲ್ಲ ಅಂದರೆ ಅಷ್ಟೇ, ಇವತ್ತಿರುತ್ತೆ ನಾಳೆ ತೀರುತ್ತೆ. ಕಷ್ಟ ಅನ್ಕೊಂಡು ಅನ್ಕೊಂಡು ಜೀವನ ಮಾಡಬೇಕು. ಒಟ್ಟಾಗಿ ತೀರುತ್ತಾ, ಟೈಮ್ ತಾಳುತ್ತೆ ಅಷ್ಟೇ. ಟೈಮ್ ನಾವು ಕಾಯ್ಬೇಕಾ, ಇಲ್ಲ ಟೈಮ್ ನಮಗೆ ಕಾಯುತ್ತಾ, ಇಲ್ಲ ಹಣೆ ಬರ ಕಾಯುತ್ತಾ ಗೊತ್ತಿಲ್ಲ ಗುರು. ನೋಡಿ, ನಿಲ್ಸಿದ್ರೆ ಸಾಕು. ಮೊನ್ನೆ ಸರ್ವಿಸ್ ಮಾಡಿಸಿದ್ದೀನಿ, ಅವೆಲ್ಲ ಗಲೀಜು ಹೋಗತ್ತೆ. ಒರ್ಸೋದು ನಿಲ್ಸೋದು, ಐದು ಪೈಸಾ ದುಡ್ಡು ಸರಿಯಾಗಿ ನ್ಯಾಯವಾಗಿ ಉಳಿಯಲ್ಲ ಗುರು. ಕಂತಿಗಾದ್ರೆ ಮನೆಗಾಗಲ್ಲ, ಮನೆಗಾದರೆ ಕಂತಿಗಾಗಲ್ಲ. ಈ ಥರ ಟೆನ್ಷನ್. ನೋಡಿದ್ರೆ ನನ್ನ ಹತ್ರ ಏ ಸಕ್ಕತ್ತಾಗಿ ಹೋಗುತ್ತೆ ಗಾಡಿ ಆಚೆ ಕಡೆ, ಚೆನ್ನಾಗಿ ದುಡಿತಾರೆ ಇವರು ಅಂತಾರೆ. ಆಚೆ ಕಡೆ ಹೋಗೋರು ಲಾಂಗ್ ಹೊಡಿಯೋರ್ಗೆ ಗೊತ್ತಿರುತ್ತೆ, ಚೆನ್ನಾಗಿ ದುಡಿತಾರ ಇಲ್ಲ ಚೆನ್ನಾಗಿ ಟಿ ಪಿ ಟೋಲು ಎಲ್ಲ ಕಟ್ತಾರ ಅಂತ. ನಾವು ದುಡಿತೀವೋ ಇಲ್ವೋ ಗುರು, ಗೌರ್ಮೆಂಟಿಗೆ ಮಾತ್ರ ಒಳ್ಳೆ ದುಡ್ಡು ಮಾಡಿಕೊಡ್ತೀವಿ. T P toll single toll ಬೇರೆ, ನಮ್ಗೆ ಅಪ್ ಆ್ಯಂಡ್ ಡೌನ್ ಟೋಲ್ ಸಿಗಲ್ಲ. ನಾವಿಲ್ಲಿ ದುಡಿಯೋದು, ಅಲ್ಲಿ ತಗೊಂಡೋಗಿ ಕೊಡೋದು, ಈ ಥರ ಹಣೆ ಬರೋಕ್ಕೆ ಹೊಣೆ ಯಾರು ಅನ್ನೋ ಥರ. ಇನ್ನು ಏನೇನು ಅನ್ಭವಿಸ್ಬೇಕೋ ನೋಡೋಣ. ಕ್ಲೀನಾಗಿ ಗಾಡಿ ಓಡಿಸ್ಕೊಬಿಟ್ಟು ಪ್ರಯಾಣನ ಮಂಡಿಪೇಟೆಗೆ ತಲುಪೋಣ. ಅಲ್ಲಿ ಹಳುಬ್ರಿಗೆ ಬಾಡಿಗೆ ಇಲ್ಲ, ಇನ್ನು ನಾವು ಹೊಸಬ್ರು ಅಲ್ಲಿಗೆ ಮಂಡಿಪೇಟೆಗೆ ಹೋದರೆ ನಮ್ಮ ಹುಡುಗರು ಹೇಳ್ಬೇಕು ಬಾಡಿಗೆನ, ಬಾಣ ಅಲ್ಲೈತೆ ಇಲ್ಲೈತೆ ಅಂತ. ಅವ್ರಿಗೆ ಬಾಡಿಗೆ ನಡೀತಾ ಇಲ್ಲ. ಸರಿ, ಏನು ಮಾಡೋಣ ನೋಡೋಣ, ಪ್ರಯತ್ನ ಅಂದ್ರೂ ಪಡೋಣ, ಫಲ ಸಿಗೋದು ದೇವ್ರ ಕೈಯಲ್ಲೈತೆ. ಬನ್ನಿ ಹೋಗೋಣ, ನೋಡೋಣ ಮಂಡಿಪೇಟೆ ಜೀವನ ಯಾವ ಥರ ಐತೆ ಅಂತ ನಾವು ಅನುಭವಿಸೋಣ ಬನ್ನಿ. ತಿಂಡಿ ಆಯ್ತಾ ಕೇಳೋಣ, ತಿಂಡಿ ಇರ್ಬೋದೇನೋ ಮೋಸ್ಟ್ಲಿ, ಗೊತ್ತಿಲ್ಲ. ಅಣ್ಣ ತಿಂಡಿ ಆಯ್ತಾ? ಅಣ್ಣ ತಿಂಡಿ ಆಯ್ತಾ? ಗುರು ಇದು ಬೇಲ್ಪುರಿ ಅಂಗಡಿ ಅಲ್ಲ ಗುರು, ಇದು ಇಡ್ಲಿ ಅಂಗಡಿನೇ. ನಾವು ಕನ್ಫ್ಯೂಸ್ ಮಾಡ್ಕೊಂಡಿದ್ದು ಅಷ್ಟೇ. ಬನ್ನಿ ತಿಂಡಿ ತಿನ್ನೋಣ ಗುರು. ನಮ್ಮ ಆರ್ಯ ಭಾರತಿ ಕಾಲೇಜ್ ರೋಡಲ್ಲಿ ಬನ್ನಿ, ನೀವೆಲ್ಲ ತಿಂಡಿ ಮಾಡೋಣ ಗುರು. ಅರ್ಧ ಟೊಮಾಟೊ ಬಾತ್ ತಗೊಂಡಿದ್ದೀನಿ. ಇಡ್ಲಿ ಇವಾಗ ತಿಂದಿರಾಯ್ತು, ಟೊಮಾಟೊ ಬಾತ್ ತಿನ್ನೋಣ. ಆ ಥರ ಇದೆ ಆ ಪ್ರೈಸು. ಒಂದು ಒಂದು ಇಡ್ಲಿ ಹೊಟ್ಟೆ ತುಂಬುತ್ತೆ ಗುರು, ಏನು ಕೈಯಲ್ಲಿ ಇಡ್ತಾ ಇಲ್ಲ, ಮನಸ್ಸು ವಿಶಾಲವಾಗಿದೆ.
ಚೆನ್ನಾಗಿತ್ತು, ಸೂಪರ್. ತಿಂಡಿ ಎಲ್ಲ ಮುಗೀತು, ಅವ್ರಿಗೆ ಬಿಲ್ ಕೊಟ್ಬಿಟ್ಟು ಹೊರಡೋಣ ನಾವು. ಸ್ಕ್ಯಾನರ್ ಕೊಡಿ. ಎಷ್ಟಣ್ಣ? ಐವತ್ತಾ? ದುಡ್ಡು ಹಾಕಿದ್ದು. ಹೊರಡೋಣ ಬನ್ನಿ, ಹೋಗೋಣ. ಮಂಡಿಪೇಟೆ ಸ್ಟ್ಯಾಂಡ್ ಇದ್ದಾನೆ, ಬಂದಿದ್ದೀವಿ. ನಮ್ಮ ಹುಡುಗರು ಇನ್ನೂ ಬಂದಿಲ್ಲ, ಬರಲಿ ನೋಡೋಣ ಏನಾಗುತ್ತೆ ಅಂತ. ಈ ವಿಡಿಯೋ ಪೂರ್ತಿ ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ ದಿನಚರಿ ಜೀವನ ಯಾವ ಥರ ಇರುತ್ತೆ ಅಂತ. ನೋಡಪ್ಪ, ನಮ್ಮ ಹುಡುಗ ಅಂಗಡಿ ಎಲ್ಲ ಖಾಲಿ ಮಾಡ್ಬಿಡ್ತಾನೆ, ಟೀ ಹೋಟ್ಲು ಬಾಬು. ನೋಡಿ ಪೂರ್ತಿ ಲಾಸು ಗುರು. ಒಬ್ಬೊಬ್ರದ್ದು ಒಂದೊಂಥರ ಬಿಸ್ನೆಸ್ ಮಾಡ್ತೀನಿ ಅಂತ ಹಾಕೊಂಡ ಲಕ್ಷಾಂತರ ರೂಪಾಯಿ ಕಳ್ಕೊಂಡ. ಇವಾಗೆಲ್ಲ ಖಾಲಿ ಇವಾಗ, ಒಲೆ ಗಿಲೆ ಎಲ್ಲ ನೋಡಿ ಹೆಂಗೆ ಕುಂತಾನೆ ನೋಡಿ. ಪೂರ್ತಿ ಫ್ರಿಜ್ ಎಲ್ಲ ಹೊಸದು ಗುರು. ಇವಾಗ ಗಾಡಿ ಓಡಿಸ್ತೀನಿ ಅಂತ ಬರ್ತಾನೆ, ಓಡಿಸ್ಲಿ. ನೋಡು ಗುರು, ಸ್ಟ್ಯಾಂಡಲ್ಲಿ ಏನು ಬಾಡಿಗೆ ಇಲ್ಲ. ದಿವಸ ಕಷ್ಟ ಆಗ್ಬೋದು, ಆಗ್ಲಿ ನೋಡೋಣ, ಮಾತಾಡೋಣ. ಇದೆ ಬಾಡಿಗೆ ಬಂದೈತೆ ಗುರು. ನಮ್ಮ ಹುಡುಗ ಹೇಳೋನೆ ಬಾಣ ಅಂತ. ಮನೆಗೆ ಹೋಗೋಣ ಅಂತ ಇದ್ದೆ, ಬನ್ನಿ ಹೋಗೋಣ ಹಿರಳ್ಳಿಗಂತ. ಲೋಕಲ್ ಬಾಡಿಗೆ ಇವತ್ತೊಂದು ಲೋಕಲ್ ಹೊಡೆಯೋಣ. ಮುಂದೆ ಹೋಗ್ಬೇಕು, ಮನೆಗೆ ಹೋಗ್ಬಿಡೋಣ ಅಂತ ಇದ್ದೆ ಗುರು. ನಮ್ಮ ಇರ್ಫಾನು ಹೋಗೋಣ ಬಾಡಿಗೆ ಐತೆ ಹಾಕೊಂಡು ಹೋಗು ಲೋಕಲ್ಲು ಅಂದ. ಫಸ್ಟ್ ಫಸ್ಟ್ ಲೋಕಲ್ ಈ ಗಾಡಿಗೆ ಹೋಗ್ತಾ ಇದ್ದೀನಿ. ಏನು ಇಲ್ಲ, ಮಾಮೂಲಿ ಹೋಗ್ತಾ ಇದೆ ಇವತ್ತು ಫಸ್ಟು. ಯಾಕಂದ್ರೆ ಇನ್ನೇನು ಲಾಂಗ್ ಹೋಗೋದು ಬೇಡ, ಇಲ್ಲೇ ಲೋಕಲಲ್ಲೇ ಮಾಡೋಣ ಅನ್ನೋದಕ್ಕೆ ಬೋಣಿ ಮಾಡ್ಕೊಂಡಿದ್ದೀನಿ. ಇನ್ನು ಮುಂದಕ್ಕೆ ನೋಡೋಣ, ದಿನಪರ್ತಿ ಮೇಲೆ ಹೋಗ್ತಾ ಇರುತ್ತೆ ಹಂಗೇನೆ. ಬನ್ನಿ, ಇದು ನಮ್ಮ ಈರಳ್ಳಿ ಬಿಡ್ಸ್ ತೋರಿಸ್ತೀನಿ, ಬಿಡ್ಸ್ ನೋಡಿರಂತೆ. ಬಿಡ್ಜು ಬಿಡ್ಜೋಳಿಗೆ ಹೋಗ್ಬೇಕಂತ ಇಲ್ಲೆಲ್ಲ ಟಿ ಬಿ ಎಸ್ ಫ್ಯಾಕ್ಟ್ರಿ ಐತಂತೆ, ಆ ಫ್ಯಾಕ್ಟ್ರಿ ಹತ್ರ ಲೋಡು ಅಂತ ಹೇಳೋರೆ. ಹೋಗೋಣ ಬನ್ನಿ, ನೋಡ್ತಾ ಇರಿ ಕೊನೆ ತನಕ ವೀಡಿಯೋ. ಇಂಟ್ರೆಸ್ಟ್ ಇದ್ದರೆ ನೋಡಿ, ಇಲ್ಲಾಂದ್ರೆ ಮ್ಯಾಲೆ ತೇಳ್ಬಿಡಿ, ಅದರಲ್ಲೇನಿಲ್ಲ. ನಮ್ಮಂಥ ಚಾಲಕರಿಗೆ ನೀವೇ ಸಪೋರ್ಟ್ ಮಾಡಬೇಕು. ನೋಡೋಣ ಬನ್ನಿ, ಹೋಗೋಣ. ಟಿ ಬಿ ಎಸ್ ಫ್ಯಾಕ್ಟ್ರಿ ಐತಂತೆ, ಆದರೆ ಎಲ್ಲೈತಂತ ಗೊತ್ತಿಲ್ಲ. ಇವಾಗ ಹೋದ್ರೆ ಲೋಕಲಲ್ಲೆಲ್ಲ ಸಂಜೆನೇ ಗುರು ಒಂದು ಬಾಡಿಗೆನೇ ಹೊಡೆಯೋಕ್ಕಾಗೋದು. ಅದೇ ಅಲ್ಲಿ ಒಂದು ನೂರು ಇನ್ನೂರು ಕಿಲೋಮೀಟ್ರ್ ತಿರ್ಗಾಡೋದ್ಕಿಂತ ಇಲ್ಲಿ ಲೋಕಲ್ ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ತಿರ್ಗಾಡ್ಕೊಂಡು ಲೋಕಲ್ ಹೊಡಿಬೋದು. ಆದರೆ ಸಾಲದ ಮೇಲೆ ಗಮನ ಇರಬೇಕು, ಇಂಟ್ರೆಸ್ಟ್ ಇರಬೇಕು, ಬಾಡಿಗೆ ಅದೇ ಥರ ಬರಬೇಕು. ಅದಕ್ಕೆ ಗೌರವ. ನಾವೇನೋ ಮಾಡ್ತೀವಿ ಏನೋ ಹೋಯ್ತೀವಿ ಅಂದರೆ ಏನಾಗಲ್ಲ ಗುರು. ಇಲ್ಲಿ ಟಿ ಬಿ ಎಸ್ ಫ್ಯಾಕ್ಟ್ರಿ ಮುಂದೆ ಐತಾ, ಇದ್ಯಾವುದೋ ದೊಡ್ಡ ಫ್ಯಾಕ್ಟ್ರಿ ಐತಪ್ಪ ಟಿ ಬಿ ಎಸ್ ಫ್ಯಾಕ್ಟ್ರಿ ಕಾಣೋ ಫ್ಯಾಕ್ಟ್ರಿನ ಇದೇನೋ ಗುರು ಟಿ ಬಿ ಎಸ್ ಫ್ಯಾಕ್ಟ್ರಿ. ಹಂಗೆ ಬರ್ರಿ ಅಂದರು. ಎಲ್ಲಪ್ಪ ಇದು ಬಂದರು ಕಣಪ್ಪ ನೋಡಿ, ಅವರು ಟೂ ವೀಲರಲ್ಲಿ ಹೋಯ್ತಾರಲ್ಲ ಅವ್ರದ್ದೇ. ಬನ್ನಿ, ಎಷ್ಟೊತ್ತಾಗ ಲೋಡ್ ಮಾಡ್ತಾರೋ ಎಲ್ಲಾನು ಅನ್ಸಾರ್ಸ್ಕೋಬೇಕು ಗುರು. ಟ್ರಾನ್ಸ್ಪೋರ್ಟಲ್ಲಿ ಹೆಂಗೆ ಅನ್ಸಾರ್ಸ್ಕೊಂತೀವೋ ಅದೇ ಥರ ಅನ್ಸಾರ್ಸ್ಕೋಬೇಕು. ಜಾಸ್ತಿ ಮಾತಾಡಬಾರ್ದು, ಯಾಕಂದರೆ ಲೋಕಲ್ ಬಾಡಿಗೆಯಲ್ಲಿ ಲೇಟ್ ಆಗುತ್ತೆ. ಅದೆಲ್ಲ ತಡ್ಕೊಂಡು ನಾವು ಬಾಡಿಗೆ ಹೊಡೆದ್ರೇ ಸಾಧ್ಯ ಮುಂದೆ ಹೋಗೋಕ್ಕೆ. ಆಗದೇ ಇಲ್ಲ, ನಾನು ಜಲ್ದಿ ಲೋಡ್ ಆಗ್ಬೇಕು, ಜಲ್ದಿ ಖಾಲಿ ಆಗಬೇಕು ಅಂದರೆ ಲೋಕಲ್ ಬಾಡಿಗೆ ಹೊಡೆಯೋಕ್ಕಂತೂ ಆಗಲ್ಲ ಗುರು. ಯಾಕಂದರೆ ತುಂಬ ಸತಿ ಅನುಭವಿಸಿದ್ದೀನಿ ನಾನು. ಯಾಕಂದರೆ ಎಷ್ಟೋ ಜಾಗದಲ್ಲಿ ಜಗಳ ಆಡ್ಕೊಂಡು ವಾಪಸ್ ಬಂದಿದ್ದು ಉಂಟು. ಆದರೆ ಇನ್ನು ಮುಂದಕ್ಕೆ ಆ ಥರ ಮಾಡಬಾರ್ದು, ತಾಳ್ಮೇಲೆ ಇರೋಣ, ಅನುಸರಿಸ್ಕೊಂಡು ನಾವು ಮುಂದೆ ಹೋಗೋಣ.
ಬನ್ನಿ ತೋರಿಸ್ತೀನಿ ನೋಡಿ ಯಾವ ಥರ ಮಾಡ್ತಾರೆ ಇವರು, ಎಷ್ಟೊತ್ತಾಗ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಇವಾಗ ಸುಮಾರು ಟೈಮು ಮೂರುವರೆ ಗುರು ಟೈಮು. ಲೋಡ್ ಎಷ್ಟೊತ್ತಾಗುತ್ತೆ, ಅನ್ಲೋಡ್ ಎಷ್ಟೊತ್ತಾಗುತ್ತೆ ಅಂತ ಪೂರ್ತಿ ಅಪ್ಡೇಟ್ ಕೊಡ್ತೀನಿ, ಕೊನೆ ತನಕ ನೋಡಿ. ಎಲ್ಲ ಕಡ್ಡಿ ಗಿಡ್ಡಿ ಎಲ್ಲ ನೋಡೋಕೆ ಹೋಗ್ಬಾರ್ದು ಗುರು, ಹೋಗ್ತಾ ಇರ್ಬೇಕು ಅಷ್ಟೇನೆ. ಎಲ್ಲ ಮಾಡ್ಕೊಂಡು ಅದೆಲ್ಲ ನನಗೂ ಒಂದು ಸ್ವಲ್ಪ ಆಗಲ್ಲ, ಇರೋದ್ರಲ್ಲಿ ಹೇಳ್ತೀನಿ ಅವ್ರಿಗೆ, ಅಣ್ಣ ನೋಡ್ಕೊಂಡು ಎಲ್ಲರೂ ಒಳ್ಳೆ ಜಾಗದಲ್ಲಿ ಕರ್ಕೊಂಡೋಗಿ. ನಮ್ಮ ಹುಡುಗ ಫಸ್ಟ್ ಫಸ್ಟ್ ಹೇಳಿದ್ದಾನೆ ಬಾಡಿಗೆನ, ಆಮೇಲೆ ಸಿಟ್ಕೊಬಿಡ್ತಾನೆ ಆತನು, ಅಣ್ಣ ನೀನು ಹೋಗಿದ್ದ ಜಾಗದಲ್ಲೆಲ್ಲ ಜಗಳ ಆಡ್ತೀಯ ಅಂತ. ಆಮೇಲೆ ಬೇಡ, ತಾಳ್ಮೆಯಿಂದನೇ ಹೇಳೋಣ, ನಮ್ಮ ಹುಷಾರು ನಮ್ಮ ಕೈಯಲ್ಲಿ ಇರಲಿ ಅಷ್ಟೇ. ಎಲ್ಲೋ ಕರ್ಕೊಂಡು ಹೋಗ್ತಾರೆ, ಯಾವುದೋ ಸುಡ್ಗಾಡ್ ಬೇರೆ ಐತಲ್ಲ ಗುರು ಇಲ್ಲಿ, ಮಶಾಣಿಗೆಲ್ಲ ಕರ್ಕೊಂಡು ಹೋಯ್ತವ್ರೆ. ಇಲ್ಲಿ ತಿರ್ಗಿಸ್ಕೊಳ್ಳೋಣ ಅಂತವ್ರೆ, ತಿರ್ಗಿಸ್ಕೊಂಬಿಡೋಣ ಬನ್ನಿ. ಇದೆ ಲೋಕಲ್ ಬಾಡಿಗೆ ವ್ಯವಸ್ಥೆ, ಬನ್ನಿ. ಏನು ಮಾಡೋಕ್ಕಲ್ಲ, ಬರಬೇಕು ಹೋಗ್ಬೇಕು.
सब्जी जाको है देख रिवर्स ಮಾಡ್ದಲ್ಲ ಮಂಕಿ ದಲ್ಲಾಗ तो शांति
ಹಾಂ, ಎಲ್ಲ ಆ ಕಡೆ ಹಾಕೊಂತಾರಂತೆ, ನೋಡೋಣ ಬನ್ನಿ ಎಲ್ಲೈತಂತ. ಇಲ್ಲಿ ಹೆಂಗುರು ಹೋಗೋದಿಲ್ಲಿ ನೋಡಪ್ಪ, ಲೋಕಲ್ ಬಾಡಿಗೆ ಬಂದರೆ ಇದೊಂದು ಸೌದೆ ತುಂಬಕ್ಕೆ ಬಂದರೆ ಗೋಳು ಹಿಂಗೆ ಹೋಗ್ಬೇಕಾ? ಇಲ್ಲೆಲ್ಲ ಹಳ್ಳ ಗುರು, ಇಲ್ಲಿ ಬರ್ಬೇಕಲ್ಲ ಅಣ್ಣ, ಇಲ್ಲಿ ಆಗಲ್ಲ ಗುರು, ಇಲ್ಲಿ ರಿವರ್ಸು ಹಳ್ಳ ಗಿಳ್ಳ ಅಪ್ಪ. ಇಲ್ಲೆಲ್ಲ ಇಲ್ಲಿಗೆ ಬರ್ಬೇಕಂತೆ, ಬರೋಣ ಬನ್ನಿ, ಬರೋಣ ಇಲ್ಲಿಂದ ಬರೋಣ. ಕ್ರೇನ್ ಬರೋಕ್ಕೂ ಚಿಕ್ಕ ಗಾಡಿ ಬರೋಕ್ಕೂ ವ್ಯತ್ಯಾಸ ಐತೆ. ನಮ್ಮ ಗಾಡಿ ಹೌಸಿಂಗ್ ಯೂಸಿಂಗ್ ತಗ್ಲಾಕೊಂಡ್ರೆ ಕಷ್ಟ. ಕಳ್ಸೋನು ಕಳ್ಸಿರೋನು ಇವಾಗ ಬೇಜಾರು ಮಾಡ್ಕೊಂತಾನೆ, ಏನಣ್ಣ ನೀನು ಹೋಗಿ ಜಾಗದಲ್ಲೆಲ್ಲ ಜಡಿ ಮಾಡ್ತೀಯ ಅಂತ. ಟ್ರೈ ಮಾಡ್ಕೊಂಡು ಬರೋಣ ಬನ್ನಿ. ನಾನು ಟೂ ಪಾಯಿಂಟ್ ಬುಲ್ಲೋರು ಎಲ್ಲೂ ಬೇಜಾರು ಮಾಡ್ಕೋಬೇಡಪ್ಪ, ಬಾ ಹೋಗೋಣ, ಅಡ್ಜಸ್ಟ್ ಮಾಡ್ಕೊಂಡು. ಅದು ಗುರು ಇದು ಹಳ್ಳ ಸಮುದ್ರ ಇದ್ದಂಗೆ ಐತಿ ಇದು. ಲೋಡ್ ಮಾಡ್ತಾವ್ರೆ ಅಣ್ಣಾರು, ಮಾಡಿ ಮಾಡಿ ಜಲ್ದಿ ಜಲ್ದಿ ಮಾಡಿ ಅಣ್ಣ, ಮೆತ್ತಿಗೆ ನಿಧಾನಕ್ಕೆ ಅಣ್ಣ. ನೋವು ನೋಡೋಣ ಒಂದು ಸ್ವಲ್ಪ. ಈ ಅಣ್ಣ ಹೇಳಿದ ತಕ್ಷಣ ನಿಧಾನಕ್ಕೆ ಇಕ್ತಾವ್ರಲ್ಲಿ. ಒಬ್ಬೊಬ್ರು ಜೀವನ ಒಂದೊಂದು ಕಷ್ಟ ಗುರು. ಈ ಅಣ್ಣನಿಗೆ ದೇವ್ರವನಿಗೆ ಹಣ ಅಂತ ಹೇಳಿದ್ರೆ ಯಾ ದೇವ್ರಪ್ಪ ಅವನೇ, ನಾವು ಪಡ್ತಾ ಇದೀವಿ ಕಷ್ಟನ, ದೇವ್ರು ಇರೋದಕ್ಕೆ ಅಣ್ಣ ನೀನು ಚೆನ್ನಾಗಿರೋದು ಅಲ್ವಾ ಗುರು? ದೇವ್ರು ಇಲ್ಲ ಅಂದ್ರೆ ಏನಿಲ್ಲ. ಇವತ್ತೇ ಕುಯ್ದಿದ್ದ ಇದು? ಹಾಂ, ಇವತ್ತೇ ಕುಯ್ದಿರೋದಂತೆ. ಜಲ್ದಿ ಜಲ್ದಿ ಲೋಡ್ ಮಾಡ್ರಪ್ಪ. ಇವತ್ತೇ ಕುಯ್ದು ಇವತ್ತೇ ತುಂಬ್ತಾ ಇರೋದಾ? ಒಳ್ಳೆ ದುಡ್ಮೇನ ಅಣ್ಣ ನಿನಗೆ. ಹಾಂ, ಜೋಬಾ. ಅಯ್ಯ ಅಣ್ಣ, ಗಾಡೀಲಿ ಡಿಕ್ಕಿ ಐತೆ, ಹಾಕ್ಲಾ?
ಜೇಬಲ್ಲಿ ಜೇಬೆಲ್ಲ ತುಂಬಿಟ್ಟು ಜೇಬ್ ಅರ್ಧೋಗ್ಬಿಟ್ಟೈತೆ.
ಹಾಂ ನೋಡಪ್ಪ, ಒಳಗಿಂದ ಹೇಳ್ತಾ ಇದ್ದು ನೋವುನ. ಬಾಣ ಇರ್ಲಿ ಬಾಣ, ಒಂದು ದಿವಸ ಅಲ್ಲ ಒಂದು ದಿವಸ ಚೆನ್ನಾಗಿರ್ತೆ ಬಾಣ. ಅವನು ಅದೇ ನಂಬಿಕೆಲ್ಲ ಗಾಡಿ ಓಡಿಸ್ತಾ ಇದ್ದೀವಿ, ಇವತ್ತಿಲ್ಲ ನಾಳೆ ಚೆನ್ನಾಗಿರ್ತೀವಿ ಅಂತ. ನೋಡಿ ಇಲ್ಲಿಗೆ ಬಂದೈತೆ ರೋಡು, ಭಯಂಕರ ಐತೆ ಗುರು ರೋಡ್ಗಳು. ಲೋಕಲ್ ಬಾಡಿಗೆ ಅಂದರೆ ನಿಂಗೇನೆ ನೋಡಿ, ಅಡ್ಜಸ್ಟ್ ಮಾಡ್ಕೊಂಡು ಬರಬೇಕು. ಇಲ್ಲ ಅಂದರೆ ಬಾಡಿಗೆನೂ ಇಲ್ಲ, ಲೋಕಲ್ಲು ಸಿಗೋದು ಇಲ್ಲ ನಮಗೆ. ಗಾಡಿ ತೂಗು ತಂಗೇನೆ ಹೋಗೋ ಟೈಮಲ್ಲಿ ಇದ್ರಲ್ಲಿ ರಿವರ್ಸ್ ಹೊಡಿಬೇಕಾರೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಗುರು. ಹೈವೇ ಟು ಹೈವೇ ಓಡಿಸಿದೆ, ಇವಾಗ ಇಲ್ಲೆಲ್ಲ ಓಡಿಸ್ಬೇಕಂದ್ರೆ ಒಂಥರ ಫೀಲಿಂಗು. ಪಾ ಗಾಡಿ ಬೇಜಾರು ಮಾಡ್ಕೊಬೇಡ ಕಣಪ್ಪ, ನಡಿ ಹೋಗೋಣ. ಅಯ್ಯಪ್ಪ ಏನು ಗುರು ಇದು, ಹೊಸ ಕಡ್ಡಿ ಈ ಕಸ ಎಲ್ಲ ಎಳ್ಕೊಂಡ್ ಬರ್ತಾಯ್ತಲ್ಲ ಗುರು.
ಅದು ತಂತಿ ಬೇಲಿನ ಎಳ್ಕೊಂಡು ಸೀದಾ ಬರ್ತಾಯಿದ್ದು ಗುರು. ಎಲ್ಲಿ ಟೈರಲ್ಲಿ ತೂರ್ಕೊಬಿಟ್ಟೈತೋ, ಎಲ್ಲಿ ಇಂಜಿನ್ ಒಳಗೆ ಏನಾಗೈತೋ ಅಂತ ಅಡೆ ನೋಡ್ತೀನಿ ಗುರು, ತೂರ್ಕೊಬಿಟ್ಟೈತೆ. ಟೈರ್ ಮೇಲೆ ಏನಾದ್ರು ಹತ್ತೈತೆ ಅಣ್ಣ ಅಂದರೆ ಏನಾಗಿಲ್ಲ ಬೇಡ ಅಂತಾರೆ. ಅವ್ರಿಗೆ ಹೇಳೋಕೆ ಈಸಿ ಐತೆ ಗುರು, ಆದರೆ ನಮಗೆ ಕೇಳೋರಿಗೆ ನೋವಾಗುತ್ತೆ. ಬಂಡವಾಳ ಹಾಕ್ದವ್ರಿಗೆ ಅದೇನು ಕಷ್ಟ ಅಂತ ಗೊತ್ತು. ಅವ್ರಿಗೇನು ಅವ್ರ ಸೌದೆ ತುಂಬಿದ್ರೆ ಸಾಕು. ನಮಗೆ ಯಾಕಾದ್ರೂ ಈ ಕಡೆ ಈ ಬಾಡಿಗೆ ಬಂದು ಎಲ್ಲಾದ್ರೂ ಎಲ್ಲಿ ಟೈರ್ ತೂರ್ಕೊಂಡಿದ್ರೆ ಎಷ್ಟು ಕಷ್ಟ ಆಗಿರೋದು ಗುರು. ಇಲ್ಲ ಅಲ್ಲೆಲ್ಲಾದ್ರು ಮುಂದಗಡೆ ಸಿಗಾಕೊಂಡು ಎಲ್ಲಾದ್ರು ವೈರ್ ಗೀರ್ ಕಟ್ಟಾಗಿರೋ ಅದೆಷ್ಟು ಕಷ್ಟ ಆಗಿರೋದು. ಇದೆಲ್ಲ ತುಂಬ ಯೋಚನೆ ಮಾಡಿದೆ ಗುರು ನಾನು. ಇನ್ನ ನೋಡಿರಂತೆ ಇನ್ನ ಮುಂದೆ ಇನ್ನೂ ಸಿಕ್ಕಾಪಟ್ಟೆ ಕಷ್ಟ ಐತೆ ನನಗೆ. ಆ ದಿಂಡುಗಳು ಅದ್ರ ಮೇಲೆಲ್ಲ ಹತ್ತಿಸ್ಬೇಕು. ಆದರೆ ಈ ಮುಳ್ಳಿನ ತಂತಿಯಿಂದ ಬಚಾವಾಗಿದ್ದು ನನ್ನ ಪುಣ್ಯ ಗುರು.
ಟೈರ್ಗೆ ಏನಾದ್ರು ತೂರ್ಕೊಂಡಿದ್ರೆ ಗತಿ ಹೇಳು ಗುರು, ಇಲ್ಲ ವೈರ್ಗಿರಿಗೆ ತೂರ್ಕೊಂಡಿದ್ರೆ ಗತಿ ಹೇಳಪ್ಪ. ಏನು ಮಾಡೋಕ್ಕಲ್ಲ, ಲೋಕಲ್ ಬಾಡಿಗೆ ಹೊಡಿತೀನಿ ಅಂತ ಬಂದಿದ್ದೀನಿ, ಹೊಡಿಲೇಬೇಕು. ಬನ್ನಿ ನಾವು ತೋರಿಸ್ತೀನಿ ಗಾಡಿ ಯಾವ ಲೆವೆಲಿಗೆ ನಿಂತೈತೆ ನೋಡಿರಂತೆ ಬನ್ನಿ. ಹೆಂಗೆ ನಿಂತೈತೆ ನೋಡಿದ್ರು. ಯಪ್ಪ ಏನು ಕಷ್ಟನಪ್ಪ ಇಲ್ಲಿ, ಯಾವತ್ತು ಹಿಂಗೆ ಹೊಡೆದೋನೆಲ್ಲ ಗುರು ನಾನು. ಏನು ಮಾಡೋಕ್ಕಲ್ಲ, ಬಂದಿದ್ದೀನಿ ಅನ್ಭವಿಸ್ಕೊಂಡು ಹೋಗ್ಲೇಬೇಕು ಗುರು. ನನ್ನ ಫ್ರೆಂಡಿಗೆ ಹೇಳಂಗಿಲ್ಲ ಬಿಡಂಗಿಲ್ಲ ನಾನು, ಅಲ್ವಾ ಗುರು?
ಮುಂದೆಗಡೆ ಬಿಸಿಲು ಕಾಣಿಸ್ತಲ್ಲ ನೋಡಿ, ಅಲ್ಲಿ ಕೈ ತೋರಿಸ್ತಾರೆ ನೋಡಿ, ಅದು ಪೂರ್ತಿ ಹೊಲ ಗುರು. ಗೇಮೆ ಮಾಡಿ ಹಂಗೆ ಬಿಟ್ಬಿಟ್ಟಾರ ಅದನ್ನ. ಗೇಮೆ ಮಾಡಂದ್ರೆ ಸತ್ತ ಎಲ್ಲ ಬೆಳ್ಕೊಂಡೈತೆ ಇವಾಗ, ಅಲ್ಲೇ ಹೋಗ್ಬೇಕು. ಅವ್ರ ಕೈ ಎಷ್ಟು ಈಸಿಯಾಗಿ ತೋರಿಸ್ತಾರ ಅಂದ್ರೆ ಹಿಂಗೆ ಹೋಗ್ಬಿಟ್ಟು ಹಿಂಗೆ ಬಾ ರಿವರ್ಸು ಅಂತವ್ರೆ.
ಹಿಂಗೆ ಆಡ್ಸೋದು ನೋಡು.
ನನಗೆ ಅಲ್ಲೇ ಸಿಕ್ಕಾಬಿಟ್ಟೆ ತಲೆ ಕೆಟ್ಟೋಗ್ಬಿಟ್ಟಿತ್ತು ಗುರು. ಹೇಳೋದು ಈಸಿ ಗುರು, ಇಲ್ಲಿಂದ ಬರೋದು ತುಂಬಾ ಕಷ್ಟ ಅಣ್ಣ, ತಿಂಡ ಮೇಲೆಲ್ಲ ಬರೋದಂತ ಕಚ್ಕೊಂಡು ಕೋಪನ ತಾಪನ ಎಲ್ಲ ತಾಳ್ಮೆ ಮಾಡ್ಕೊಂಡು ಏನೇ ಆಗಲಿ ಇವತ್ತು ಈ ಬಾಡಿಗೆನ ಹೋಗ್ಲೇಬೇಕು, ಇಲ್ಲಾಂದ್ರೆ ನನ್ನ ಫ್ರೆಂಡ್ ಬೇಜಾರು ಮಾಡ್ಕೊಂತಾನೆ, ಅವ್ನು ಸಿಟ್ಕೊಂತಾನೆ, ಕಳಿಸಿದ್ರೆ ಜಗಳ ಆಡ್ಕೊಂಬಿಡ್ತೀಯ ನೀನು, ಅದು ಮಾಡ್ತೀಯ ಇದು ಮಾಡ್ತೀಯ. ಕೋಪ ತಾಳ್ಮೆ ಎಲ್ಲ ಅಲ್ಲಿ ಕಚ್ಕೊಂಡಿದ್ದೀನಿ ಅಂದ್ರೆ ಗುರು, ಅಲ್ಲಿ ಹತ್ಬೇಕಾರೆ ಗಾಡಿ ಹಿಂಗ್ ಹೋಗಿ ಹಿಂಗ್ ಬರುತ್ತೆ ಗುರು, ಕ್ಲಚ್ಚಲ್ಲಿ ಬಿಡ್ಬೇಕಾರೆ ಹಿಂದಗಡೆ ನೋಡಿ ಅದನ್ನ ಹುಲ್ಲು ಕಾಣಿಸ್ತೈತೆ ನಿಮ್ಗೆ, ಅದ್ರ ಅದು ಗೇಮೇ ಮಾಡಿರೋದು, ಅದು ಟ್ರ್ಯಾಕ್ಟರ್ ಹೊಡೆದು ಬಿಟ್ಟಿರ್ತಾರೆ ಅವ್ರು, ಹಂಸಿದ್ದಂಗೆ ಐತೆ ಗುರು ಅದು. ನನಗೆ
ನೀರು ಬಂದ್ಬಿಡ್ತಾಯ್ತು ಗುರು ಈ ರೋಡ್ ನೋಡ್ತಿದ್ದಂಗೆ. ಅಲ್ಲಿ ಇಲ್ಲಿ ತೆಗಿತಾ ಇದ್ರೆ ಗಾಡಿನ, ಬೇಡಪ್ಪ ಇಂಥ ಬಾಡಿಗೆ ಅನ್ನಿಸ್ಬಿಡ್ತಾಯಿತ್ತು ನನಗೆ. ಯಾಕೋ ಸಖತ್ ಬೇಜಾರಾಗ್ಬಿಡ್ತಾಯ್ತು. ಬಂದಿದ್ದೀವಿ, ಏನೇ ಬರಲಿ ಕೋಪ ಬೇಡ, ತಾಳ್ಮೇಲೆ ಹೋಗು, ಒಳ್ಳೇದೇ ಆಗುತ್ತೆ. ಇವತ್ತು ನೋವು ಕಾಣಿಸ್ಬೋದು, ನಾಳೆ ಸುಖ ಸಿಕ್ಕೇ ಸಿಗುತ್ತೆ. ಗಾಡಿ ಸ್ಕ್ರಾಚ್ ಆಗ್ದಲೇ ಇರಲಿ, ಇಲ್ಲಿಂದ ಆಚೆ ಹೋಗೋಣ ಅಷ್ಟೇ. ಇನ್ನೊಂದು ಸತಿ ಕಳಿಸ್ದಾಗ ಇಲ್ಲಪ್ಪ ನಾನು ಹೋಗಲ್ಲ ಅಂದರೆ ಮುಗ್ದೋಯ್ತು ಅಷ್ಟೇ. ನೋಡಿ ನನ್ನ ಗಾಡಿ ಇವಾಗ ಯಾವ ಯಾವ ಅವಸ್ಥೆ ಆಗಿರುತ್ತೆ. ಆಚೆನೆ ವೈರ್ ಗೀರೆಲ್ಲ ಕಟ್ಟಾಗ್ಬಿಡೋದು. ಏನು ಗುರು ಇಲ್ಲಿ ಹಳ್ಳ ದಿಡ್ಡೆ ಗಿಡ ಮುಳ್ಳು ನೋಡ್ತಾ ಇದ್ರಲ್ವ ಎಷ್ಟೈತೆ ನೋಡಿ ಗುರು ಇಲ್ಲಿ.
ದಿಂಡು ಆ ಮುಳ್ಳು ಗಿಡ ಎಲ್ಲ ಬೇಲಿ ಒಳಗೆ ಹೋಗಿರೋದೇ ಗುರು. ಆ ತೋಟದ ಸಾಲಲ್ಲಿ ಪೂರ್ತಿ ಬೇಲಿ ಐತಲ್ಲ, ಬೇಲಿಲೇ ರಿವರ್ಸೇ ಒಟ್ಟಿನಲ್ಲಿ. ಅದ್ರ ಮೇಲೆ ಏನಾದ್ರು ಹೋದ್ರು, ಒತ್ತದ ಮೇಲೆ ಹೋದ್ರು ಚಿಂತೆ ಇಲ್ಲ, ಅಲ್ಲಿ ಹಳ್ಳ ಇದ್ರು ಸರಿ, ಮುಳ್ಳಿದ್ರು ಸರಿ, ಇಲ್ಲ ಏನಾದ್ರು ವೈರಿಗೆ ಸಿಗಾಕೊಂಡು ಕಟ್ಟಾದ್ರು ಸರಿ, ಅವ್ರಿಗೇನು ಅನ್ಸಲ್ಲ ಗುರು. ಒಟ್ಟಿನಲ್ಲಿ ಏನು ಅವ್ರ ಸೌದೆ ಹತ್ರ ಹೋಗ್ಬೇಕು, ಪಾಟಲ್ಲಿ ನಿಂತ್ಕೋಬೇಕು, ಅವ್ರು ಎತ್ತಾಕ್ಬೇಕು. ಅವರು ಎತ್ತಾಕ್ತಾರೆ, ಕೆಲಸ ಮಾಡೋರು ಅವ್ರಿಗೂ ಕಷ್ಟ ಇರುತ್ತೆ. ಅದಕ್ಕೆ ಅಂತ ಗಾಡಿನೇ ಅಧ್ವಾನ ಮಾಡ್ಬಿಡ್ತಾರೆ ಗುರು. ನಾವು ಹೋದವರು ಎಷ್ಟು ಬುದ್ಧಿವಂತರ ಇರ್ಬೋದು. ಚಿಪ್ಪ ಮಧ್ಯಕ್ಕೆ ಬಂದ್ಬಿಟ್ಟು ತುಂಬ ಅಲ್ಲಿ ಕಚ್ಕೊಂಡು ಅದನ್ನ ರಿವರ್ಸ್ ಹೊಡೆದು ನಾನು ಅಲ್ಲಿಂದ ತುಂಬ ಬರೋ ಅಷ್ಟೊತ್ತಿಗೆ ನೋಡಿ ಇಲ್ಲಿ ಆಚೆ ಬರ್ತೀನಿ, ನಿಮಗೆ ಗೊತ್ತಾಗುತ್ತೆ. ಹ್ಞೂ ಕಾರಣ ನೀನು ಹೇಳಿ ಸತ್ಯ ಅಂತ.
ಹಂಗೆ ನೋಡ್ಕೊಂಬಾ ಗುರು, ರೋಡ್ ಹೆಂಗೈತೆ ಅಂತ ತೋರಿಸ್ತೀನಿ, ಯಾವ ಥರ ಐತೆ ರೋಡ್ ಇದು ನೋಡೋಣ.
ಜೀವನದಲ್ಲೂ ಈ ಥರ ಬಾಡಿಗೆ ಬರಬಾರ್ದು ಗುರು. ಗಾಡಿಗಳು ಹಾಳು ಮಾಡ್ಕೊಂಬಂದ್ರೆ ಏನೂ ಪ್ರಯೋಜನ ಇಲ್ಲ ಗುರು. ಸ್ಪಾಟಿಗೆ ಬಂದಿದ್ದೀನಿ, ಹಿಂದೆ ತೋರಿಸ್ತೀನಿ ನೋಡಿರಂತೆ.
ಅಲ್ಲಿ ಕ್ಲೀನ್ ಮಾಡ್ತಾ ಇರೋದು ಗುರು, ರಿವರ್ಸ್ ಹೊಡಿಯೋಕ್ಕೆ ಪೂರ್ತಿ ಅಲ್ಲಿ.
ಸೌದೆ ತಂದಿರೋದು ಈ ಒಲೆ ಓಡ್ಸೋಕೆ ಗುರು. ಇದೇನೋ ಸ್ಟೀಮ್ ಆಗುತ್ತಂದೆ ಮಿಲ್ಲೊಳಗೆ, ಅದೇನೋ ಅಕ್ಕಿ ಸ್ಟೀಮ್ ಆಗುತ್ತೆ ಅದು ಇದು ಅಂತ ಹೇಳಿದ್ರು. ನಾನು ಹಣ ಜಲ್ದಿ ಜಲ್ದಿ ಖಾಲಿ ಮಾಡಿಕೊಟ್ರೆ ಸಾಕು ಅಂತ ಹೇಳ್ಬಿಟ್ಟೆ ಮುಂದೆ ಬರ್ತೀನಿ ಗುರು. ಭತ್ತದ ಮೂಟೆ ಆ ಕಡೆನೂ ಭತ್ತದ ಮೂಟೆ, ಈ ಸಂದಿಲ್ ಬಂದಿದ್ದೀನಲ್ಲ ಅಂತ ಆಶ್ಚರ್ಯ ಆಗೋಯ್ತು ನನಗೆ. ಆದರೂ ಅವ್ರು ಹೇಳಿದ ಜಾಗದಲ್ಲಿ ನಿಲ್ಲಿಸ್ಬೇಕು ಗುರು, ಅದು ಹೇಳಿದ ಸ್ಪಾಟಲ್ಲೇ ನಿಲ್ಲಿಸ್ಬೇಕು, ಇಲ್ಲ ಅಂದರೆ ಅದು ಹೋಗಿದ್ದ ಬಾಡಿಗೆ ಪ್ರಯೋಜನ ಇಲ್ಲ. ನನಗೂ ತಲೆ ಕೆಟ್ಟೋಯ್ತು, ಬಂದಿದ್ದು ಬಾಡಿಗೆ ಇನ್ನೊಂದ್ಸತಿ ಬರಬಾರ್ದು ಅಂತ. ಅವ್ರು ಎತ್ತಾಕ್ಬೇಕಾರೆಲ್ಲ ನೋಡ್ಕೊಂಡು ನಿಂತಿದ್ದೆ ನಾನು. ಅವಾಗ ಅನ್ನಿಸ್ತು ಒಂದೊಂದು ಸೌದೆ ಅವ್ರು ಎತ್ತಾಕ್ಬೇಕಾದ್ರೆ ಇನ್ನೊಂದ್ಸತಿ ಬರ್ತೀಯಾ ಬರ್ತೀಯಾ ಅನ್ನಿಸ್ತು. ಆಮೇಲೆ ಮನೆಗೆ ಹೋಗಿ ಊಟ ಗೀಟ ಮಾಡ್ಕೊಂಡು ಇಂದಿನ ಸಂಚಿಕೆ ಮುಗೀತು. ಈ ವಿಡಿಯೋದಲ್ಲಿ ನಿಮ್ಗೆ ಏನು ಅನ್ನಿಸ್ತು ಅದು ಕಮೆಂಟಲ್ಲಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ ಗುರು.